Hello friends, ಎಲ್ರಿಗೂ ನಮಸ್ಕಾರ. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಅಜಿತ್ ಭದ್ರನ ಹಿಡಿತಾನೆ. ಹಿಡ್ಕೊಂಡು ಭದ್ರನ ಜೊತೆ ಫೈಟ್ ನಡೆಯುತ್ತೆ. ಭದ್ರನಿಗೆ ಸರಿಯಾಗಿ ಹೊಡಿತಾ ಇರ್ತಾನೆ ಅಜಿತ್. ಆಗ ಭದ್ರ ಸಹ ಅಜಿತನ್ಗೆ ಒಂದು ತಲೆ ಮೇಲೆ ಪೆಟ್ಟು ಕೊಡ್ತಾನೆ. ಇದನ್ನ ನೋಡಿ ಭೂಮಿಗೆ ಶಾಕ್ ಆಗುತ್ತೆ. ಆದರೆ ಅಜಿತ್ಗೆ ಏನೂ ಆಗಲ್ಲ. ಅಜಿತ್ಗೆ ಮತ್ತೆ ಜಾಸ್ತಿ ಕೋಪ ಬಂದು ಭದ್ರನ್ಗೆ ಸರಿಯಾಗಿ ಹೊಡಿತಾನೆ. ಇಲ್ಲಿ ಮತ್ತೆ ಭದ್ರ ಅಜಿತನ್ನ ಹಿಮ್ಮೆಟ್ಟಿಸಿ ಅಜಿತನ್ಗೆ ಒದ್ದು ಕೆಳಗಡೆ ದೂಡ್ತಾನೆ. ಇದನ್ನ ನೋಡಿ ಭೂಮಿ ಸಾಹೇಬ್ರೆ ಅಂತ ಕಿರ್ಚ್ಕೊಳ್ತಾಳೆ. ಮತ್ತೆ ಅಜಿತ್ ಭದ್ರನ್ಗೆ ಸರಿಯಾಗಿ ಹೊಡೆದು ಸದಾನಂದ್ ಇವನನ್ನು ಎಳ್ಕೊಂಡು ಕಸ್ಟಡಿಗೆ ಹಾಕಿ ಅಂತ ತೆಗೆದು ಅವನನ್ನು ಬಿಸಾಕ್ತಾನೆ. ಆಗ ಸದಾನಂದ್ ಅವನನ್ನು ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ಆಗ ಭದ್ರ ಅಜಿತನ್ಗೆ ಹೇಳ್ತಾನೆ, ಅರೆಸ್ಟ್ ಮಾಡಿಬಿಟ್ಟೆ ಅಲ್ವಾ ಕಾಕಿ, ನೀನು ಹೆಂಗೆ ನನ್ನನ್ನು ಕರ್ಕೊಂಡು ಹೋಗ್ತೀಯೋ ಹಾಗೆ ನಾನು ವಾಪಸ್ ಬಂದುಬಿಡ್ತೀನಿ, ನೋಡ್ತೀಯಾ ಕಾಕಿ ಅಂತ ಭದ್ರ ಹೇಳಿದಾಗ ಅಜಿತ್ ನಗ್ತಾ ಹೇಳ್ತಾನೆ, ಓ ಭ್ರಮೆ, ಹೆಂಗೆ ಕರ್ಕೊಂಡು ಹೋಗ್ತೀನೋ ಹಾಗೆ ಬಂದ್ಬಿಡ್ತೀಯಾ? ಏ ಭದ್ರ, ಪಾಪ ಪುಣ್ಯನೋ ಗೊತ್ತಿಲ್ಲ, ನಿನ್ನ ಪಾಪ ಹೇಗಿದೆಯೋ ಗೊತ್ತಿಲ್ಲ, ಆದರೆ ನಿನ್ನ ಕೈ ಅಥವಾ ಕಾಲು ಒಂದು ನಿಜವಾಗ್ಲೂ ಮುರಿದು ಹೋಗುತ್ತೆ ಅಂತ ಅಜಿತ್ ಹೇಳ್ತಾನೆ. ನಿನ್ನನ್ನು ದೇವಸ್ಥಾನದ ಬಾಗ್ದಲ್ಲಿ ಬಾಗ್ಲಲ್ಲಿ ಕುಳಿಸಿ ಚಿಲ್ಲರೆ ಕಾಸನ್ನು ಎಣಿಸಿ ನೀನು ಮಾಡಿರೋ ಪಾಪಕ್ಕೆ ಮುಕ್ತಿ ಕೊಡಿಸಿಲ್ಲ ಅಂದರೆ ನನ್ನ ಹೆಸರು ನನ್ನ ಹೆಸರು ಅಜಿತ್ ನಾರಾಯಣನೇ ಅಲ್ಲ ಕಣ್ರಿ ಅಂತ ಅಜಿತ್ ಭದ್ರನಿಗೆ ಚಾಲೆಂಜ್ ಹಾಕಿ, ರೀ ಸದಾನಂದ್ ಇವನಿಗೆ ಬೇಡಿ ಹಾಕಿ ಅಂತ ಅವನ ಕೈಗೆ ಬೇಡಿ ಹಾಕ್ತಾರೆ. ಅವನನ್ನು ಕರ್ಕೊಂಡು ಹೋಗ್ತಾರೆ. ಆಗ ಅಜಿತ್ ಹತ್ರ ಭೂಮಿ ಹೇಳ್ತಾಳೆ, ಕಂಗ್ರಾಟ್ಸ್ ಸಾಹೇಬ್ರೆ, ಮನೇಲಿ ಶ್ರವಣನ್ ಕುಮಾರ್ ಥರ ಇರ್ತಾ ಇದ್ರಿ, ಆದರೆ ಇಲ್ಲಿ ಸಾಹಿ ಕುಮಾರ್ ಥರ ಫೈಟ್ ಮಾಡಿಬಿಟ್ರಿ, ಸೂಪರ್ ಅಂತ ಭೂಮಿ ಹೇಳಿದಾಗ ಅಜಿತ್ ಹೇಳ್ತಾನೆ, ಏ ಎಡವಟ್, ಯಾವ ಟೈಮಲ್ಲಿ ಏನು ಮಾತಾಡಬೇಕು ಅಂತ ಗೊತ್ತಾಗಲ್ವಾ, ಸರಿ ಹೊರಡೋಣ ಅಂತ ಹೇಳಿದಾಗ ಭೂಮಿ ಸರಿ ಅಂತ ಸೆಟ್ ಮಾಡಿಕೊಂಡು ಹೊರಡ್ತಾಳೆ. ಅಜಿತ್ ಭೂಮಿನ ಸಹ ತನ್ನ ಪೊಲೀಸ್ ಜೀಪಲ್ಲೇ ಮುಂದೆ ಕುಳಿಸ್ಕೊಂಡು ಕರ್ಕೊಂಡು ಹೋಗ್ತಾನೆ. ಹೀಗೆ ಪೊಲೀಸ್ ಜೀಪ್ನಲ್ಲಿ ರೋಡ್ನಲ್ಲಿ ಕರ್ಕೊಂಡು ಹೋಗ್ತಾ ಇರುವಾಗ ರೋಡ್ಗೆ ಅಡ್ಡದಾಗಿ ಯಾರೋ ಪಾಗಾರನ ಮಾಡಿರ್ತಾರೆ, ಕಲ್ಲುಗಳನ್ನೆಲ್ಲ ಜೋಡಿಸ್ತಾರೆ. ಅದನ್ನು ನೋಡಿ ಅಜಿತ್ಗೆ ಶಾಕ್ ಆಗುತ್ತೆ. ಆಗ ಅಜಿತ್ ಭದ್ರನ ಹತ್ರ ಕೇಳ್ತಾನೆ, ಓ ಇದು ನಿಂದೇ ಪ್ಲ್ಯಾನಾ, ಬಂಡೆ ಕಲ್ಲನ್ನೆಲ್ಲ ಹಾಕಿ ನನ್ನ ತಾನು ಕರ್ಕೊಂಡು ಹೋಗದೆ ಇರೋ ಥರ ಮಾಡೋ ಪ್ಲ್ಯಾನಾ ಅಂತ ಕೇಳಿದಾಗ ಭದ್ರ ಹೇಳ್ತಾನೆ, ಸರ್ ಇದಕ್ಕೂ ನನಗೂ ಏನೂ ಸಂಬಂಧ ಇಲ್ಲ, ನನಗಿದು ಗೊತ್ತೇ ಇಲ್ಲ ಅಂತ ಭದ್ರ ಹೇಳ್ತಾನೆ. ಆಗ ಅಜಿತ್ ಹೇಳ್ತಾನೆ, ಓಹೋ ಹಾಗಾದರೆ ನೀನು ಮಾಡೋ ಕ್ರಿಮಿನಲ್ ಐಡಿಯಾದ ಹಿಂದೆ ಬೇರೆ ಯಾರ್ದೋ ಕೈವಾಡ ಇದೆ ಅಂತ ಆಯಿತು ಅಂತ ಅಜಿತ್ ಹೇಳ್ತಾನೆ. ಇದೆಲ್ಲ ಮಾಡಿಸಿರೋದು ಯಾರು ಅಂತ ಅಜಿತ್ ಕೇಳಿದಾಗ ಭದ್ರ ನನಗೆ ಗೊತ್ತೇ ಇಲ್ಲ ಅಂತ ಹೇಳಿದಾಗ, ಮಗನೇ ನನ್ನ ಹತ್ರ ಸುಳ್ಳು ಹೇಳಬೇಡ, ನೀನು ಯಾರದ್ದೋ ಮಾತು ಕೇಳಿಕೊಂಡು ಇದನ್ನೆಲ್ಲ ಮಾಡಿಸ್ತಿದೀಯ, ಆದರೆ ಇದ್ರ ಹಿಂದೆ ಯಾರಿದ್ದಾರೆ ಅಂತ ನಾನು ತಿಳಿತೀನಿ ಅಂತ ಅಜಿತ್ ಹೇಳ್ತಾನೆ. ನೋಡು ಭದ್ರ, ನಿನಗೂ ಇವಾಗಲೂ ಟೈಮ್ ಇದೆ, ನೀನು ಸತ್ಯ ಹೇಳಿದರೆ ನಾನೇ ನಿನಗೆ ಪ್ರೊಟೆಕ್ಷನ್ ಕೊಡ್ತೀನಿ, ಇಲ್ಲ ಅಂದರೆ ನಿನ್ನಂಥ ಕ್ರಿಮಿನಲ್ನ ಇನ್ನೊಬ್ಬ ಕ್ರಿಮಿನಲ್ ಹೊಡೆದಾಕ್ತಾನೆ, ಯೋಚನೆ ಮಾಡು ಏನು ಮಾಡ್ತೀಯಾ ಅಂತ ಅಂತ ಅಜಿತ್ ಹೇಳ್ತಾನೆ.
ಆಗ ಭದ್ರ ಹೇಳ್ತಾನೆ, ಸರ್ ನಾನು ಅಪ್ರೂವಲ್ ಆಗಿ ಬಿಡ್ತೀನಿ ಸರ್, ನನ್ನನ್ನು ಎಲ್ಲಿಗಾದರೂ ಕರ್ಕೊಂಡು ಹೋಗಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಇರು ಸತ್ಯ ಹೇಳು ಅಂತ ಹೇಳಿದಾಗ ಭದ್ರ ಹೇಳ್ತಾನೆ, ಈ ಭೂಮಿ ತಂದೆನ ಕೊಂದಿರೋದು ನಾನೇ ಸರ್ ಅಂತ ಹೇಳ್ತಾನೆ. ಭದ್ರ ಎಲ್ಲ ಸತ್ಯನೂ ಅಜಿತ್ ಬಳಿ ಹೇಳ್ತಾನೆ. ಆಗ ಭೂಮಿಗೆ ಕೋಪ ಬಂದು ಭದ್ರನ್ಗೆ ಸರಿಯಾಗಿ ಹೊಡಿತಾಳೆ. ಯಾಕೋ ನಮ್ಮಪ್ಪನ ಕೊಂದೆ, ನಮ್ಮಪ್ಪ ದೇವರಂತವರು, ಯಾಕೆ ಕೊಂದೆ ಅಂತ ಭದ್ರನ್ಗೆ ಭೂಮಿ ಹೊಡಿತಾಳೆ. ಆಗ ಅಜಿತ್ ಉಳಿದ ಪೊಲೀಸ್ರ ಹತ್ರ ಹೇಳ್ತಾನೆ, ಆ ಕಲ್ಲನ್ನೆಲ್ಲ ತೆಗೀರಿ ಹೋಗಿ ಅಂತ ಹೇಳಿ ಭದ್ರನ ಅಲ್ಲೇ ಜೀಪ್ನಲ್ಲಿ ಬಿಟ್ಟು ಕಲ್ಲನ್ನೆಲ್ಲ ತೆಗೆಯೋದಕ್ಕೆ ಹೋಗ್ತಾರೆ. ಅಷ್ಟರಲ್ಲಿ ಇನ್ನೊಬ್ಬಿಬ್ರು ರೌಡಿಗಳು ಬಂದು ಭದ್ರನ ಮೇಲೆ ಅಟ್ಯಾಕ್ ಮಾಡ್ತಾರೆ. ಭದ್ರ ಅಂತ ಅಜಿತ್ ಕೂಗ್ತಾ ಹೋಗುವಷ್ಟರಲ್ಲಿ ಭದ್ರನ್ಗೆ ಯಾವುದೋ ಇಂಜೆಕ್ಷನ್ ಕೊಟ್ಟು ಆ ರೌಡಿಗಳು ಓಡ್ ಹೋಗ್ತಾರೆ. ಭದ್ರನ ಉಳಿಸಿಕೊಳ್ಳೋದಕ್ಕೋಸ್ಕರ ಸ್ಪೀಡಾಗಿ ಕಾರನ್ನ ಓಡಿಸ್ಕೊಂಡು ಹಾಸ್ಪಿಟ್ಲ್ಗೆ ಹೋಗ್ತಾನೆ ಅಜಿತ್. ಈ ಕಡೆ ರೌಡಿಗಳು ದೇವ್ಯಾನಿಗೆ ಕಾಲ್ ಮಾಡಿಕೊಂಡು, ಮೇಡಮ್ ನಿಮ್ಮ ಕೆಲಸ ಆಯಿತು ಅಂತ ಹೇಳಿದಾಗ ದೇವ್ಯಾನಿಗೆ ತುಂಬಾ ಖುಷಿಯಾಗುತ್ತೆ. ಆಗ ದೇವ್ಯಾನಿ ಹೇಳ್ತಾಳೆ, ಹಾಗಾದರೆ ನಿಮ್ಮ ಕೆಲಸನೂ ಆಯಿತು ಅಂತ ಹೇಳ್ಕೊಳ್ ಅಂದ್ಕೊಳ್ಳಿ ಅಂತ ತುಂಬಾ ಖುಷಿಯಲ್ಲಿರ್ತಾಳೆ ದೇವ್ಯಾನಿ. ಈ ಕಡೆ ಭದ್ರನ ಹಾಸ್ಪಿಟಲ್ಗೆ ಕರ್ಕೊಂಡು ಬರ್ತಾರೆ. ಬಂದು ಭದ್ರನ ಹತ್ರ ಭೂಮಿ ಹೇಳ್ತಾಳೆ, ಯಾಕೋ ನಮ್ಮಪ್ಪನ ಕೊಂದೆ, ನಮ್ಮಪ್ಪ ದೇವರಂತವರು, ನಿನ್ನನ್ನು ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ಅಜಿತ್ ಹೇಳ್ತಾನೆ, ಭೂಮಿ ಇಲ್ಲಿ ಈ ಥರ ಎಲ್ಲ ಮಾತಾಡಬಾರ್ದು, ಸ್ವಲ್ಪ ಸುಮ್ಮನೆ ಇರು ಭೂಮಿ ಅಂತ ಹೇಳಿದಾಗ ಅಜಿ ಭೂಮಿ ಹೇಳ್ತಾಳೆ, ಇಲ್ಲ ಸಾಹೇಬ್ರೆ, ನನಗಂತೂ ತುಂಬಾ ನೋವಾಗ್ತಿದೆ, ಅಷ್ಟೊಳ್ಳೆ ನನ್ನ ತಂದೆನ ಇವನು ಸಾಯಿಸಿಬಿಟ್ನಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನನಗೆ ಅರ್ಥ ಆಗತ್ತೆ ಭೂಮಿ, ಆದರೆ ಇಲ್ಲಿ ಸ್ವಲ್ಪ ಸುಮ್ಮನಿರು, ಇಲ್ಲಿ ನಮ್ಮ ಮೇಡಮ್ ಸಹ ಇದ್ದಾರೆ, ಅವರೆದುರುಗಡೆ ನೀನು ಏನೂ ಮಾತಾಡಬೇಡ ಅಂತ ಹೇಳ್ತಾರೆ. ಅದೇ ಸಮಯಕ್ಕೆ ಹಾಸ್ಪಿಟಲ್ಗೆ ದೇವ್ಯಾನಿ ಕೂಡ ಬರ್ತಾರೆ. ಆಗ ಅಜಿತ್ ಕೇಳ್ತಾನೆ, ಆಂಟಿ ನೀವು ಯಾಕೆ ಇಲ್ಲಿಗೆ ಬಂದ್ರಿ ಅಂತ ಹೇಳಿದಾಗ ಅಜಿತ್ ಯಾರೋ ಹೇಳಿದರು ನೀನು ತುಂಬ ಕಷ್ಟದಲ್ಲಿದ್ದೀರಾ, ನೀನು ಭೂಮಿ, ಅದೇ ಯಾವುದೋ ರೌಡಿ ಸಿಕ್ಕದ ಅಂತ ಹೇಳಿದರು, ಅದಕ್ಕೆ ನಾನು ಓಡ್ ಬಂದೆ ನಿಮ್ಮನ್ನು ನೋಡೋದಕ್ಕೆ ಅಂತ ದೇವ್ಯಾನಿ ಸುಳ್ಳು ಹೇಳ್ತಾಳೆ. ಆಗ ಅಜಿತ್ ಹೇಳ್ತಾನೆ, ಆಂಟಿ ನಮಗೇನೂ ಆಗಲಿಲ್ಲ, ನೀವೇನೂ ಹೆದರ್ಕೊಳ್ಬೇಡಿ, ಬನ್ನಿ ಅಂತ ಕರ್ಕೊಂಡು ಹೋಗ್ತಾನೆ. ಆಗ ಭದ್ರನ ಹತ್ರ ಇನ್ಸ್ಪೆಕ್ಟರ್ ಕೇಳ್ತಾರೆ, ಇವಾಗ ಧೈರ್ಯದಿಂದ ಹೇಳು, ಇಲ್ಲಿ ನಿನ್ ನಿನ್ನನ್ನು ಸಾಯಿಸೋದಕ್ಕೆ ಯಾರೂ ಇಲ್ಲ, ನೀನು ಯಾಕೆ ಭೂಮಿ ತಂದೆನ ಕೊಂದೆ, ನಿನ್ನ ಸುಪಾರಿ ಹಿಂದೆ ಯಾರಿದ್ದಾರೆ, ಮತ್ತು ನಿನ್ನ ಹಿಂದೆ ಯಾರ್ಯಾರ ಕೈವಾಡಗಳಿದೆ ಅಂತ ಸತ್ಯವಾಗಿ ಹೇಳು ಅಂತ ಹೇಳಿದಾಗ ಭದ್ರ ಹೇಳ್ತಾನೆ, ನಾನು ಸತ್ಯವನ್ನು ಹೇಳೇ ಹೇಳ್ತೀನಿ ಸರ್, ಆದರೆ ನಾನು ಸತ್ಯ ಹೇಳಿದ ಮೇಲೆ ನನಗೆ ನೀವೆಲ್ಲರೂ ಪ್ರೊಟೆಕ್ಷನ್ ಕೊಡಬೇಕು. ನಾನು ಸತ್ಯ ಹೇಳಿದೆ ಅಂದರೆ ನನ್ನನ್ನು ಅವರು ಬಿಡೋದಿಲ್ಲ, ನನ್ನನ್ನು ಸಾಯಿಸೇ ಸಾಯಿಸ್ತಾರೆ, ಅದಕ್ಕೆ ನೀವು ನನಗೆ ಪ್ರೊಟೆಕ್ಷನ್ ಕೊಡ್ತೀರಿ ಅಂದರೆ ನಾನು ಸತ್ಯನ ಹೇಳ್ತೀನಿ ಅಂತ ಭದ್ರ ಹೇಳ್ತಾನೆ. ಅದನ್ನು ಕೇಳಿ ದೇವ್ಯಾನಿಗೆ ಶಾಕ್ ಆಗುತ್ತೆ. ಅಯ್ಯೋ ದೇವ್ರೆ, ಇವನು ಸತ್ಯ ಹೇಳ್ತಾನ, ನಾನೇನು ಮಾಡಲಿ, ಹೇಗಾದರೂ ಮಾಡಿ ನಾನು ಇವನನ್ನು ತಡಿಬೇಕಲ್ಲ. ಆ ರೌಡಿಗಳು ಹೇಳಿದರು ಇವ್ರಿಗೆ ಇಂಜೆಕ್ಷನ್ ಕೊಟ್ಟು ಅವನ ಕಥೆನ ಮುಗಿಸಿದ್ದೀನಿ ಅಂದೆ ಅಂದರು, ಆದರೆ ಅವ್ರ ಮಾತನ್ನು ನಂಬಿಕೊಂಡು ನಾನು ತಪ್ಪು ಮಾಡಿಬಿಟ್ಟೆ. ಇಲ್ಲಿ ನೋಡಿದರೆ ಇವನು ಆರಾಮಾಗೇ ಇದ್ದಾನಲ್ಲ, ಇವನು ಸತ್ಯ ಹೇಳಿದರೆ ನಾನೇನು ಮಾಡಲಿ ಅಂತ ದೇವ್ಯಾನಿ ಹೆದರ್ಕೊಳ್ತಾ ನಿಂತ್ಕೊಂಡಿರ್ತಾಳೆ.
ಆಗ ಅಜಿತ್ ಹೇಳ್ತಾನೆ, ಆಂಟಿ ಯಾಕೆ ನೀವು ಹೆದರ್ಕೊಳ್ತಿದ್ದೀರಾ, ಏನಾಯಿತು ಅಂತ ಕೇಳಿದಾಗ ದೇವಯಾನಿ ಹೇಳ್ತಾರೆ, ಏನಿಲ್ಲ ಅಜಿತ್, ನನಗಂತೂ ಇಂಥ ಸಿಚುವೇಶನ್ ಎಲ್ಲ ನೋಡಿದರೆ ತುಂಬ ಹೆದರಿಕೆ ಆಗತ್ತೆ, ಅದಕ್ಕೆ ನಾನು ಹೆದರ್ಕೊಳ್ತಾ ಇರೋದು ಅಂತ ಹೇಳಿದಾಗ, ಹೆದರ್ಕೊಳ್ಬೇಡಿ ಆಂಟಿ ನಾನಿಲ್ವಾ ಅಂತ ಹೇಳಿದಾಗ ಆ ರೌಡಿ ದೇವಯಾನಿ ಕಡೆನೇ ನೋಡ್ತಾ ಇರ್ತಾನೆ. ಆಗ ದೇವಯಾನಿಗೆ ಅವನನ್ನು ನೋಡಿ ಮತ್ತು ತುಂಬಾ ಹೆದರಿಕೆ ಆಗತ್ತೆ. ಅಯ್ಯೋ ನನ್ನನ್ನೇ ನೋಡ್ತಿದ್ದಾನಲ್ಲ, ಇವಾಗ ನನ್ನ ಹೆಸರನ್ನು ಹೇಳ್ಬಿಡ್ತಾನೆ ಇವನು ಎಲ್ಲರ ಎದುರುಗಡೆ ಅಂತ ಹೇಳಿ ಹೇಳ್ತಾನೆ. ಆಗ ಅಜಿತ ಮತ್ತೆ ಹೇಳ್ತಾನೆ, ಇವಾಗ ಸತ್ಯ ಹೇಳಿ, ನಿಮಗೆ ಈ ಸುಪಾರಿ ಕೊಟ್ಟಿರೋದು ಯಾರು, ಇವಾಗ ಹೇಳು ಭದ್ರ ಅಂತ ಹೇಳಿದಾಗ ಭದ್ರ, ಸರಿ ಸರ್ ನಾನು ಹೇಳೇ ಹೇಳ್ತೀನಿ, ಭೂಮಿ ನನ್ನನ್ನು ಕ್ಷಮಿಸಿಬಿಡು, ನಾನು ದುಡ್ಡಿನ ಆಸೆಗೋಸ್ಕರ ನಿಮ್ಮ ತಂದೆನ ಮುಗಿಸ್ಬಿಟ್ಟೆ, ಆದರೆ ಇದರಲ್ಲಿ ನಂದೇನೂ ಕೈವಾಡ ಇಲ್ಲ, ಇದೆಲ್ಲ ಮಾಡಿಸಿರೋರು ಬೇರೆ, ಅದು ಯಾರಂತ ನಾನು ಹೇಳೇ ಹೇಳ್ತೀನಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಯಾಕೆ ನನ್ನ ತಂದೆನ ಕೊಂದುಬಿಟ್ಟೆ ಅಂತ ಒಳ್ಳೆಯವ್ರನ್ನ ಕೊಲ್ಲೋದಕ್ಕೆ ನಿನಗೆ ಹೇಗೆ ಮನಸ್ಸು ಬಿತ್ತು ಮನಸ್ಸು ಬಂತು, ನನ್ನ ತಂದೆನ ನೀನು ಯಾವ ಥರ ಕೊಂದಿದ್ಯೋ ಅದೇ ಥರ ನಿನ್ನನ್ನು ಚಿತ್ರಹಿಂಸೆ ಕೊಟ್ಟು ನಾನು ಸಾಯಿಸ್ತೀನಿ ಅಂತ ಭೂಮಿ ಭದ್ರನ್ಗೆ ಹೊಡೆಯೋದಕ್ಕೆ ಮುಂದಾಗ್ತಾಳೆ. ಆಗ ಅಜಿತ್, ಭೂಮಿ ಏನು ಮಾಡ್ತಿದ್ಯಾ, ಇಲ್ಲಿ ಪೊಲೀಸ್ನವರು ಅಂತ ನಾವಿದ್ದೀರ ಇದ್ದೀವಲ್ವ, ನಾವು ಆ್ಯಕ್ಷನ್ ತಗೊಳ್ತೀನಿ, ನೀನು ಸ್ವಲ್ಪ ಸುಮ್ಮನೆ ಇರು ಅಂತ ಬದ್ ಅಜಿತ್ ಭೂಮಿಗೆ ಬೈತಾನೆ. ಆಗ ಭದ್ರ ನೀನು ಹೇಳು ಯಾರು ಅಂತ ಹೇಳು ಅಂತ ಹೇಳಿದಾಗ ಭದ್ರ ದೇವಯಾನಿ ಕಡೆ ನೋಡ್ತಾನೆ, ಅವಳ ಕಡೆನೇ ಬೆರಳು ತೋರಿಸ್ತಾನೆ. ಅದನ್ನು ನೋಡಿ ಎಲ್ರಿಗೂ ಶಾಕ್ ಆಗುತ್ತೆ. ದೇವಯಾನಿಗಂತೂ ಜೀವ ಬಾಯಿಗೆ ಬಂದಿರತ್ತೆ. ಹಾಗಾದರೆ ಮುಂದೇನಾಗತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.